Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀನಿ. ನೋಡಿ, ಇವಾಗ ನನ್ನ ಮಗನಿಗೆ ಕಾಲೇಜಲ್ಲಿ ಫಂಕ್ಷನ್ ಇದೆ, ಅದಕ್ಕೆ ತಲೆಗೆ ಮೆಹಂದಿ ಹಾಕ್ತಾಯಿದ್ದೀನಿ. ಅವನಿಗೆ ಚಿಕ್ಕ ಹುಡುಗನಿಂದನೂ ಬಿಳಿ ಕೂದಲು ಬರ್ತಾಯಿದೆ. ಆದರೆ ಅದು ಎಷ್ಟು ಕಟಿಂಗ್ ಮಾಡಿಸಿದ್ರೂ ಮತ್ತೆ ಮತ್ತೆ ಬಿಳಿ ಕೂದಲೇ ಬರ್ತಾಯಿದೆ. ಅದಕ್ಕೆ ಇವಾಗ ಕಲ್ಲರ್ ಮಾಡಿ ನೋಡಾಯಿತು, ಎಷ್ಟೊಂದು ಸತಿ ಕಲ್ಲರ್ ಮಾಡಿದ್ದೀನಿ, ಅದರಿಂದ ಅವನಿಗೆ ತಲೆನೋವು ಬರ್ತಾಯಿತ್ತು. ಅದಕ್ಕೆ ಇವಾಗ ಕಲ್ಲರ್ ಮಾಡೋದೇ ಬೇಡ ಅಂತ ಹೇಳಿ ಮೆಹಂದಿ ಕಲಸಿ ಹಾಕ್ತಾಯಿದ್ದೀನಿ. ನಿನ್ನೆನೇ ಕಲಸಿಟ್ಟಿದ್ದೆ, ಟ್ವೆಂಟಿ ಫೋರ್ ಅವರ್ಸ್ ಕಲಸಿಟ್ಟು ಇವಾಗ ಅದು ಅವನಿಗೆ ಸಂಡೇ ರಜೆ ಇತ್ತಲ್ವ, ಅದಕ್ಕೆ ಇವಾಗ ಹಾಕ್ತಾಯಿದ್ದೀನಿ. ನೋಡಿ, ನಾನು ನಿಮಗೆ ನಾನು ನನ್ನ ಮಕ್ಕಳು ಯಾವ ರೀತಿ ಮನೆಯಲ್ಲಿ ಇರ್ತೀವಿ ಅಂತ, ನಾವು ಹೇಗಿರ್ತೀವೋ ಹಾಗೇ ನಿಮಗೆ ಹಾಕಿದ್ದೀನಿ. ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾವು ಹೇಗಿರ್ತೀವಿ ಮನೆಯಲ್ಲಿ, ನಾನು ನನ್ನ ಮಕ್ಕಳು ಹೇಗೆ ಕಾಮಿಡಿಯಾಗಿ ಇರ್ತೀವಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನೀವು ನೋಡ್ಕೊಂಡು ಬನ್ನಿ. ನಿಮಗೆ ಇಷ್ಟ ಆಯಿತಾ ಇಲ್ವಾ ಅಂತ ಕಮೆಂಟ್ ಮಾಡಿ ಹೇಳಿ. ನಾನಿಲ್ಲಿ ಯಾವುದು ವಾಯ್ಸ್ ಓವರ್ ಕೊಡೋದಿಲ್ಲ ಮತ್ತು ಕಟ್ ಮಾಡೋದು ಇಲ್ಲ. ನಾವು ಹೇಗಿದ್ದೀವೋ ಹಾಗೇ ಹಾಕ್ತೀನಿ. ನೀವು ಕೂಡ ನೋಡಿ, ಅವಾಗ ಗೊತ್ತಾಗುತ್ತೆ ನಾವು ಯಾವ ರೀತಿ ಮನೇಲಿ ಇರ್ತೀವಿ, ಹೇಗೆ ಮಾತಾಡ್ತೀವಿ, ನಾನೇ ಹೇಗಿರ್ತೀನಿ ಅಂತ ನೋಡ್ಕೊಂಡು ಬನ್ನಿ ಫ್ರೆಂಡ್ಸ್. ಆಮೇಲೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರೋ, ಪ್ಲೀಸ್ ಫಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ನನ್ನ ಹತ್ರ ಕಾಸು ಇಲ್ಲ ಚಿಂಟಾರಿ, ನನ್ನ ಹತ್ರ ಕಾಸಿಲ್ಲ ಅಮ್ಮ, ನೀನ್ ಕೇಳಿದ ತರಕ್ಕೆ ನಿಮ್ಮ ಅಪ್ಪನ ಹತ್ರ ಇಸ್ಕೊಳಮ್ಮ.
ಹಾಂ
ಹಾ, ಇದು ಫಸ್ಟ್ ಟೈಮು. ಆಮೇಲೆ ಎರಡನೇ ಸತಿಗೆ ಇನ್ನೊಂದು ಮೂರು ದಿವಸ ರಜಾ ಬಂದರೆ ತಿರ್ಗಾ ಹಾಕೋಣ. ಆವಾಗ ತಿರ್ಗಾ ಕಲರ್ ಬರ್ತದೆ, ಆಮೇಲೆ ತಿರ್ಗಾ ಚೆನ್ನಾಗಿ ಕಲರ್ ಆಗ್ತದೆ.
ಹಾಂ ಈ ಕಲರ್ ಆತೈತಾ?
ಇಲ್ಲ, ಇದು ಹಚ್ಚಿ ತೊಳೆದಿರೋದಕ್ಕಾಗಿರೋದು ಈ ಕಲರ್ ಆಗಿರೋದು.
ಹಾಂ, ಹಂಗಂದ್ರೆ ಅದೇ ತೊಳ್ಕೊಂಬಿಡ್ತೀನಿ.
ನನ್ನ ಕೈ ನೋಡಿ ಹೇಗಿದೆ, ಇಡ್ಲಿ ನೋಡಿ ರಾತ್ರಿ ಹಾಕೊಂಡಿರೋದು.
ಅಂದ್ರೆ ಇವಾಗಲೇ ತೊಳ್ಕೊಂಬಿಡ್ತೀನಿ, ಆ ಕಲರ್ ಆತೈತಿ.
ಆಗಲ್ಲ, ನಿನ್ಗೆ ಯಾಕೆ ಜಾಡ್ಸ್ ಒದ್ದು ಬಿಡ್ತೀನಿ ನೋಡು. ತಿಕ್ಕ ಮುಚ್ಕೊಂಡು ಒಣಗತಕ್ಕ ಇರೋ ಕತ್ತೆ.
ಹಾಂ, ಅದೇ ಮಾಡಲಿ ಅವಳೆಲ್ಲ.
ಮಾಡ್ಲಿ, ಹಂಗೆ ಹಾಕ್ತೀನಿ ನೋಡು. ಆ ಸ್ವಲ್ಪ ಮಿಕ್ಕೈತ್ ಬಾಚಿಂಟು ರಂಗೋಲಿ ಹಾಕ್ತೀನಿ ಕೈಗೆ.
ಹ್ಞೂ, ನಾನು ಟ್ಯೂಷನ್ಗೆ ಹೋಗ್ಬೇಕು ಇವಾಗ.
ಹಂಗಾರೆ ಹಿಂಗೆ ಮುಚ್ಚು ಮಾಡ್ಗುರು, ಸಾಯಂಕಾಲಕ್ಕೆ ಹಾಕೋಣ ನಾವು ಮೆಹಂದಿ.
ನಾನು ಹಾಕ್ಕಂತೀನಿ ಬಂದು.
ಹಾಕಮ್ಮ.
ಬಂದು ಹಾಕೋ ನೋಡಿ, ಈ ತರ ಚೆನ್ನಾಗಿ ಮೆಹಂದಿ ಬರ್ತದೆ. ಹೆಂಗ್ ಹಾಕಂತೆ ಗೊತ್ತಾ? ರಂಗೋಲಿ ಬಿಡ್ಬೇಡ, ಇಲ್ಲಿ ಈ ಬೆಟ್ ಈ ಬೆಟ್ ಈ ಬೆಟ್ ಹಾಕು.
ಅದೇನೆ.
ಹಂಗಂತ ಹೆಚ್ಚಾಗಿ ಹಾಕೊಂಬೇಡ, ಹಿಂಗ್ ಸೋರ್ತದೆ. ಸುಮ್ನೆ ಹಿಂಗ್ ಸರ್ವು, ಈ ತರ ಇದು ಸರ್ವಿದೀನಲ್ಲ, ಅಷ್ಟ್ ಸರ್ವಿರ್ ಸಾಕು.
ಹ್ಞೂ.
ನೋಡಮ್ಮ.
ಏಯ್ ತಗೊಳ ತಗೋ, ಹೋಗ ಆಚೆ ಇಕ್ಕು, ಚೆಲ್ಬೇಡ, ಆಚೆ ಇಕ್ಕು ಗಿಡ್ಕು. ಯಾನು ಗಾಡಿಗೆ ಮೆತ್ತಬೇಡ, ಆಮೇಲೆ ಏನಿಲ್ಲ. ಚಿಂಟು ಸುಮ್ನೆ ನೋಡು, ಆ ಸ್ಪೂನಲ್ಲೇನೆ ಸರುಕೋ ನೋಡಿ, ಹಿಂಗೆ ಹಿಂಗ್ ಸರುಕೋ. ನಾನ್ ನೋಡು ಸುಮ್ನೆ ಆ ಸ್ಪೂನಲ್ಲಿ ಎತ್ಕೊಂಡೇ ಇರ್ಲಿಲ್ಲ, ಆ ಸ್ಪೂನ್ದೇ ಹಿಂಗ್ ಸರ್ವಿದ್ಕೆ ಎಷ್ಟ್ ಚೆನ್ನಾಗಾಗೈತಿ. ಈ ತರ ಹಾಕೋ, ಕಾಲ್ಗೆಲ್ಲ ಹಾಕೊಂಬದು.
ಸೋರ್ತ ಸೋರ್ತಾ ಇತ್ತು ನೋಡಿ ಇಲ್ಲಿ.
ಸೊ ಏ ನಿನ್ಗೆ ಹಂಗ ಅನ್ನಿಸ್ತದೆ, ಎಲ್ಲೂ ಸೋರ್ತಿಲ್ಲ. ರೂಮ್ ಒಳಗ್ ಹೋಗ್ಬೇಡ. ಪಟಾರ ಕವರ್ ಕೊಡ್ಬಾ, ಕವರ್ ಹಾಕ್ತೀನಿ ಮೇಲೆ.
ಇಲ್ಲೆಲ್ಲ ಯಾಕಮ್ಮ ಹಚ್ಚಿದ್ಯಾ?
ಬಾರೋ ಇಲ್ಲಿ, ಅಲ್ಲೆಲ್ಲ ಕರ್ಗದ ಒಂಚೂರು ಕೆಂಪ್ ಖಾಲಿ.
ಯಾಕಮ್ಮ ಈ ತರ ಮಾಡ್ತೀಯಾ?
ಅಲ್ಲೆಲ್ಲ ಕರ್ಗೈತು ಒಂಚೂರು ಕೆಂಪು ಗಾಲಿ.
ಇಲ್ಲಿ ಯಾಕೆ ಅಲ್ಲಿ ಮಾತ್ರ
ಏನು ಆಗಲ್ಲ ನಿನ್ ಮೂತಿಗೆ, ಅದೆಲ್ಲ ಆತದೆ ಬಿಡು. ಎಲ್ಲ ಹಚ್ಚಿದೀನಿ, ಎಲ್ಲ ಹಚ್ಚಿದೀನಿ.
ಹ್ಮ್ ಇಲ್ಲೇನಕ್ಕೆ ಹಿಂಗ್ ಹಚ್ಚಿದ್ಯಾ?
ಹೋಗು ಒಂದ್ ಆ ಬಟ್ಟೆ ತಗೋ, ಆ ಬಟ್ಟೆ ತಗೊಂಡ್ ಕನ್ನಡಿ ನೋಡ್ಕೊಂಡು ಇಷ್ಟ್ ಹಿಂಗ್ ಒರ್ಸ್ಕೊ ಹೋಗು.
ಹ್ಞೂ ಒರ್ಸ್ಕ, ಎಲ್ಲ ಬೆಳ್ಳಗಾಗ್ಲಿ ಕಪ್ಪು.
ಏ ಇದನ್ನ ಎತ್ತಿಕ್ ಬಾರೆ, ಕೈಗೆ ಮೆಹಂದಿ ಹಾಕೋಣ. ಆಮೇಲೆ ತಲೆಗೆ ಹಾಕಕ್ಕೆ ಇನ್ನೊಂದ್ಸತಿ ಕಳ್ಸಿಕ್ತೀನಿ ನಾನು. ಸ್ವಲ್ಪ ಸುಮ್ಮನೆ ಸ್ಪೂನಲ್ಲಿ ಇರೋದನ್ನೇ ಹಿಂಗೆ ಹಿಂಗೆ ಸರ್ವು, ಕಲರ್ ಎಷ್ಟು ಚೆನ್ನಾಗಾಗ್ತದೆ. ನಾನು ಹಾಕೊಂಡಿದ್ದಿದ್ರೆ ಚೆನ್ನಾಗಿರೋದು. ಆಹಾ ಸಖತ್ತಾಗೈತೆ ಚಿಂಟು, ಇಲ್ಲಿ ನೋಡು. ಏನು ಬೇಕು ಕೇಳ ಬೇಡ ತಂದು ಕೊಡಕ್ಕೆ ನನ್ನ ಹತ್ರ ಕಾಸು ಇಲ್ಲ, ಕಾಸು ಇದ್ದಾಗ ಮಾತ್ರ ಕೇಳು ನೀನು ಏನು ಬೇಕಂತ. ಬಾಯ್ ಲೋಟ ಎತ್ತಿಕ್ಕೆ ಎದ್ದು ಬಾ, ಟೈಮ್ ಆಯ್ತು ಚಿಂಟು.
ಆಗಿಲ್ಲ ಇನ್ನೂ. ನಾ ಏಯ್ಟ್ ಫಾರ್ಟಿ ಫೈ.
ಉಗುರು ಬಣ್ಣ ಅಳ್ಸದ್ ಕೊಡು, ಇದಕ್ಕೆಲ್ಲ ಮೆಹಂದಿ ಹಾಕ್ತೀನಿ ನಾನು ಸಾಯಂಕಾಲಕ್ಕೆ ಬಂದಾಗ.
ನಿನ್ನೆ ಕೊಟ್ಟಿದ್ದೆ ನಾನು. ನೆ ಅದು ಅವಾಗ ಮಾಡ್ಕೊ.
ಓಕೆ, ತಲೆ ನೋವು, ಕಣ್ಣು ಉರಿ. ಏ ಬಾ, ನಿನ್ಗಾಕ್ತೀನಿ ಒಂಚೂರು ಐತೆ. ಬೇಬಿ ಬೇಬಿ ಸಾಕು ಬಿಡೆ ಚಿಂಟಾರಿ. ಏಯ್ ಸಾಕ ನೋಡಿ ನೋಡ್ಕೊಂಡಿದ್ ಬಾರ ಚಿನ್ನ. ಚಿನ್ನ ಬಾಯ್, ತಾನು ಗ್ವಾಡಿಗೆ ಇಕ್ಕಬೇಡ ನೋಡು, ಗ್ವಾಡೆ ತವೇ ನಿಂತಿದ್ಯಾ? ಹೇಯ್ ಬಿಡ ಸಾಕು. ಬರೇ ಇಂಥದ್ದೇ ಅವತ್ತು ಹಾಕಿರೋದು ಎಷ್ಟು ಕಾಮಿಡಿ ಆಗೈತ್ ಗೊತ್ತಾ, ಸಖತ್ತಾಗಿ. ಆಫ್ ಮಾಡ ಸಾಕು.
ಅಮ್ಮ ದೊಡ್ಡ ಕಣ್ ಬಿಡು, ಬಿಡಮ್ಮ.
ಈ ತರ ಸೇಮ್ ಚಿನ್ನು ಹಿಂಗೇನೆ, ಚಿನ್ನು ಹಿಂಗೆ ಇರ್ತಿದ್ದ ಯಾವಾಗ. ಸಣ್ಣ ಹುಡುಗ ನಂಗೆ ಫೋಟೋ ತೆಗಿ ಅಂದ್ರೆ ಸಾಕು ಹಿಂಗಂತಿದ್ದ. ಏ ನಮಸ್ಕಾರ ಮಾಡೋ ಎಲ್ಲಾರ್ಗು ಸೆಲ್ಯೂಟ್ ಹೊಡಿ ಅಂದ್ರೆ ಚಿನ್ನು ಹಿಂಗಂತಿದ್ದ, ಹಿಂಗೆ ಗೊತ್ತಾ?
ದೊಡ್ಡ ಕಣ್ ಬಿಡಮ್ಮ.
ಹಿಂಗನ್ನೋ ಅಂದ್ರೆ ಅವನು ಹಿಂಗಂತಿದ್ದ, ಹಿಂಗ್ ಎರಡ್ ಕೈ ಹಿಂಗಂತಿದ್ದ ಸೆಲ್ಯೂಟ್. ಏಯ್ ಸ್ಕ್ರೀನ್ಗೆಲ್ಲ ಟಚ್ ಮಾಡ್ಬೇಡವಾ, ಇವಾಗ ಅಲ್ಲಿ ಕುಕ್ಕುರ್ಸ್ಕೊ. ಇವನ್ ಮೂತಿ ತೋರ್ಸು, ಮೆಹಂದಿ ಹಾಕೊಂಡು ಎಲ್ಲಾ ಕಡೆನೂ ಕತ್ತೆ ಕಿರ್ಕೊಂತರ ಓಡಾಡ್ತಾವ.
ಅಮ್ಮ ದೊಡ್ಡ ಕಣ್ ಬಿಡಮ್ಮ.
ನಾನು ಹಾಕೊಂಬೇಕು ಫುಲ್ಲು. ತಲೆ ತಲೆ ನೋವು, ತಲೆ ನೋವ್ತಾ ಐತೆ, ಕಣ್ಣೆಲ್ಲ ಉರಿತೈತೆ. ಮೆಹಂದಿ ಹಾಕೊಂಡ್ರೆ ಸ್ವಲ್ಪ ಕೂಲ್ ಆತೈತ ನೋಡ್ಬೇಕು. ಆದ್ರೆ ಕಲ್ಸಿರೋದೆಲ್ಲ ಇವನ್ ತಲೆಗೆ ಆಯ್ತು. ಈಗ ನಾನ್ ಕಲ್ಸ್ಕೊಬೇಕು ಅಂದ್ರೆ ಇನ್ನ ಒಂದ್ ಮೂರ್ ದಿವಸ ಬೇಕು ನಾನ್ ಕಲ್ಸ್ಕೊಂಡ್ ಹಾಕೊಳಕ್ಕೆ. ಸುಮ್ನೆ ಕುತ್ಕೋ ಮೆಟ್ಲ ಮೇಲೆ, ಪೈಪ್ಗೆಲ್ಲ ಇಕ್ಬೇಡ ಅಲ್ಲಿ.
ಅಮ್ಮ ದೊಡ್ಡ ಕಣ್ ಬಿಡಮ್ಮ.
ಕಣ್ ಬಿಡಕ್ ಆತಾ ಇಲ್ಲ, ಕಣ್ಣು ಉರಿತಾ ಐತೆ. ಬಾ, ಟೈಮ್ ಆಯ್ತು ಟ್ಯೂಷನ್ಗೆ.
ಎಲ್ಲ ಇನ್ನೂ ಟೈಮ್ ಆಗಿಲ್ಲ.
ಇವತ್ತು ಹೊಟ್ಟೆ ಪೂಜೆ ಮಾಡದು ನಿನ್ನ ಅಣ್ಣ ನಾನಲ್ಲ. ಯಾಕೆಂದ್ರೆ ನಾನು ಮೆಹಂದಿ ಹಾಕಿದೀನಿ. ಆ ಮೆಹಂದಿ ಹಾಕಿರೋ ಕೆಲ್ಸಕ್ಕೆ ಇವತ್ತು ಟಿಫನ್ ಮಾಡೋದು ಅವನೇ.
ಸೋರ್ತಾ ಇತ್ತು ಎಲ್ಲ, ಟಪ್ ಟಪ್ ಅಂತ ಬೀಳ್ತಾ ಇತ್ತು.
ಏ ಬಾರ ಇಲ್ಲಿ ಬೇಗ ಕಡೆ ಬಾ. ಎಲ್ಲ ಬಾಚಣಿ. ಹೌದು, ಯಾಕೆ ಈ ಥರ ಹಾಗಿ ಬಿಟ್ಟಿತು ಬಾಚಣಿಗೆ? ಕೈಯಾಗೆ ಅನ್ಕೊಳ, ನಿನ್ ಕೈ ಕಲರ್ ಆಗ್ಲಿ.
ಹ್ಮ್
ಈಗ ಮ್ಯಾಲ್ಕ್ ಹಿಂಗ ಅನ್ಕೊಳ.
ಬೇಗ.
ಚಿನ್ನು ತೊಟ್ಟಿಕ್ತಾಯ್ತು ಅನ್ನೋ.
ಏನಕ್ಕ ಮಾಡಿದ್ಯಾ ಆ ಥರ?
ಇವಳು ಹೇಳಿಲ್ಲ ಇನ್ನ ನೀರ್ ಹಾಕು ಅಂತ. ಈಗ ಕರೆಕ್ಟಾಗೈತೆ ಅದು.
ಹ್ಮ್.
ಬಾಚಣಿಗೆ ಬಾಚಿರೋದಕ್ಕೆ ಮೆತ್ಕೊಂಡಿಲ್ಲ ತೆಪ್ಪೆ ತರ. ಅದ್ ಕೊಡು ಬಟ್ಟೆ ಎಲ್ಲ.
ಅಮ್ಮ ಚಿನ್
ಕತ್ತೆ ತರ ಕೂದ್ಲವೆ ಮ್ಯಾಲ್ಕ್ ಹಿಂಗೆ ಎತ್ಕಂತಾವೆ, ಏನ್ ಮಾಡ್ಲಿ ನಾನು? ಕಚ್ಕೊಂತಾನೆ ಇಲ್ಲ ಅದು.
ಅಮ್ಮ ಮುಂದೆ ನೋಡು, ನನಗೆ ಸ್ಕೂಲಲ್ಲಿ ಎರಡು ಭಾಗ ಮಾಡ್ತೀಯಲ್ಲ ಜಡೆಗೆ, ಆ ಥರ ಆಗ್ಬಿಟ್ಟೈತೆ.
ಅದೇನೆ, ಹೋಗ ಬಟ್ಟೆ ತಂಬರ, ಅದೆಲ್ಲ ಬಟ್ಟೆ.
ಅದು ಬಟ್ಟೆನಾ?
ಹೌದು, ವೇಸ್ಟ್ ಬಟ್ಟೆ. ನೋಡು ನೋಡು, ನಾನು ಹೆಂಗ್ ಅಂಟ್ಸಿದೀನಿ, ಅದ್ ಮ್ಯಾಕ್ ಎತ್ಕೊಂಡೈತೆ. ನಾನೇನ್ ಮಾಡ್ಲಿ? ಸೋರ್ಲಿ ಸೋರ್ಲಿ ಬಿಡು.
ಕೊಳ್ಳಿ ಥರ ಮಾತಾಡ.
ಒಳ್ಳೆ ಕೊಳ್ಳಿದ್ದೇವ ಥರ ಇರು ಇರು, ಸುಮ್ಮನೆ ಇರೋ.
ಯಾಕ
ಸೋರಿದ್ರೆ ಸೋರ್ಕೊಂಡು ಇದಕ್ಕೇನೆ ಹೋಗು, ಹಂಗಿಕ್ಕೋ. ಇದು ಸಿಕ್ಸ್.
ಏನಮ್ಮ ಈ ಥರ ಮಾಡಿದ್ವಿ?
ಹ್ಞೂ, ಶರ್ಟ್ಗಾಗಲ್ಲ. ಹತ್ತು ಕಡೆ ಸಿಕ್ಸು, ಹತ್ತು ಕಡೆ ಸಿಕ್ಸು. ಸೋರಿದ್ರೆ ಅದ್ರ ಮೇಲೆ ಸೋರ್ತದೆ. ಹಿಂದೆಗಡೆ ಎಲ್ಲ ಒಳಗೆ ತಗೊಂಬೇಡ. ಹ್ಞೂ, ಸಾಕು ಬಿಡು. ಹೋಗಲ್ ಕುತ್ಕೋ ಸ್ವಲ್ಪ ಗಾಳಿಗೆ, ಬೇಗ ಆರ್ತದೆ ನೋಡು.
ಅಮ್ಮ, ಚೆನ್ನಾಗಿತ್ತು ಅಮ್ಮ ಕಾಮಿಡಿ.
ನೀನು ಜಾಸ್ತಿ ಮಾಡ್ತಾಳೆ.
ಯಾಕಲೆ ಕತ್ತೆ ಫೋನ್ ಕಿತ್ಕಂತ್ಯಾ? ಗಾಳಿ ಕುತ್ಕೋ, ಬೇಗ ಆರ್ತದೆ.
ಹ್ಞೂ, ಇವಾಗ
ಇವಾಗ ಇವಾಗ ಏನ್ ಇವಾಗ ಇವಾಗ ಏನ್ ಇವಾಗ ಇವಾಗ?
ಕೊಡಮ್ಮ. ಆಯ್ತು, ಕೊಡಮ್ಮ.
ಏ ಸಾಕು, ರೆಡಿ ಆಗೋ ಟೈಮ್ ಆಯ್ತು ಟ್ಯೂಷನ್ಗೆ.
ಇನ್ನೂ ಟೈಮ್ ಆಗಿಲ್ಲ.
ಏನು ಸ್ಕಿನ್ ಎಲ್ಲ ಪಳ ಪಳ ಅಂತಿದೆ, ಏನು ನಿಮ್ಮ ಸ್ಕಿನ್ನ ಸೀಕ್ರೆಟ್ ಹೇಳುವಂಥವರಾಗಿ ತಲೆಗಚ್ಚುವ ಶಾಂಪನ್ನು ಮುಖಕ್ಕೆ ಹಚ್ಚಿರುವ ಹಾಗೆ ಕಾಣುತ್ತಿದೆ
ಕೊಡು ಕೊಡು
ಹೌದಮ್ಮ.
ಎಲ್ಲ.
ಕೊಡಿ.
ಹೌದಾ ಹೌದಾ? ಅವನು ಕಪ್ಪೆ ಲೆಕ್ಕ ಅಲ್ಲಿ ಕೂತಿದ್ದಾನೆ ನೋಡಿ. ಎಷ್ಟೊಂದು ಝೂಮ್ ಮಾಡಿದ್ದೀನಿ ಚಿಂಟು ಅವನ್ನ. ಅಯ್ಯೋ.